ಯವ್ವ ಪುಟ್ಟಕ್ಕ, ಏನಿವ ಯಾಕೆ ಬೇ ಮಕ್ಕೊಡ್ಲಿಲ್ಲ ಇವ? ಇಲ್ಲವ, ಮಲ್ಕೋಬೇಕಾ ನೀ? ಯಾಕೋ ನೀನು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಡ್ಡಾಡತ್ತಿದ್ದಲ್ಲ, ನನಗೂ ನೋಡಿ ನಿದ್ದೆ ಬರಲಿಲ್ಲ, ಅದಕ್ಕೆ ಕೇಳಿ ಹೋದ್ರತಂತ ಬಂದೆ. ಹೌದನ ಬೇ, ಅಷ್ಟು ಆಕಳ್ಸಾಕತ್ತಿಯಲ್ಲ, ಮತ್ತು ಮಲ್ಕೋಬೇಕಲ್ಲ ಬೇ. ಸುಳ್ಳ ಯಾಕ ನಾನು ಹಂಗೆ ಅಡ್ಡಾಡತ್ತೇನೆ ಬೇ, ಊಟ ಮಾಡಿ ನಿದ್ದೆನ ಬರುವತ್ತ ಅದಕ್ಕೆ. ನನಗೆ ಗೊತ್ತೈತಿ ನೀ ಎಷ್ಟು ಉಂಡಿ ಎಷ್ಟು ಬಿಟ್ಟು ನೋಡಿದೆ ನಾನು ಎಲ್ಲ. ಅಂತೂ ತನ್ನ ಬಾಯಾಗ ಹಾಕೊಂಡಂಗೆ ಮಾಡಿ ಸುಮ್ಬಿಟ್ಟು. ಅಲ್ಲ, ನಿನ್ನ ಗಂಡರ ಕ್ವಾನಿ ಬಿಟ್ಟು ಹೊರಗೆ ಬರುವಲ್ಲ, ಹಾಂ ನನಗರ ಹೋಗಿ ಮಾತಾಡ್ಸಕ್ಕೆ ಅಂಜಿಕೆ ಬರತೈತಿ, ವಯಸ್ಸಾಗೈತಿ, ಒಂದಿಟ್ಟು ಅಡ್ಡಾಡನು ಕುಂತಲ್ಲೇ ಕುಂತ್ರ ವಯಸ್ಸಾದಂಗೆ ಭಾಳ ತ್ರಾಸಾಕತ್ತವ, ಅದಕ್ಕೆ ಕೇಳಾಕತ್ತೇನಿ ಒಂದಿಟ್ಟು ಅಡ್ಡಾಡನು, ಹಂಗೆ ಇದನ್ನು ಮಾಡ್ಕೊಂತ ಕುಂದ್ರಬಾರ್ದು. ಹೆಂಗಾರ ಮಾಡಿ ಚಿಂತೆ ಮರಿದಿ ನೀ ಏನು ಮಾಡ್ದೈತಿ? ಯಾವಾಗ ನೋಡ್ತೀವ ಮಗಳು ಯೋಚನೆ ಮಾಡ್ಕೊಂಡು ಮಕ ಸಪ್ಪ ಮಾಡ್ಕೊಂಡಿದ್ರ ಜೀವನ ಆಗೋದು ಹೋಗೋದು. ಹೊಟ್ಟೆಗಿನ ಖುಷಿಯಿಂದ ನೋಡ್ಬೇಕಲ್ಲ ಏನವ ನನ್ನ ತಾಯಿ. ಹಾಂ, ಹೊಟ್ಯಾಗ ಖುಷಿ ಐತಿ, ಇನ್ನೊಂದು ಎರಡು ತಿಂಗಳಿವ ನೀನು ಡಿಲಿವರಿ ಆತಂದ್ರೆ ತರಾಮಿರ್ತಿ ಏನ ಕೂಸು ನೆನಪು ಮಾಡ್ಕೊಂತ. ಈಗ ಆಕಿ ಮಾಡಿದ ಮೋಸ ನಾನು ನಿನ್ನ ನೆನಪು ಮಾಡ್ಕೋತ ಚಿಂತೆ ಮಾಡಾಕತ್ತಿ ಅಂದ್ರೆ ನಾಳೆ ನಿನಗೆ ನಿಗ್ರಕ್ಕವ ನನ್ನ ಮಗಳ. ಯವ್ವ, ಅದೇನು ಮರ್ಯಾಕಿನ ವಸ್ತುನವೇ? ಹೆತ್ತ ಮಗಳು ಒಂಬತ್ತು ತಿಂಗಳು ಹತ್ತು ಎತ್ತು ಸಾಕಿ ಬೆಳೆಸಿ ದೊಡ್ಡವ್ರನ್ನ ಮಾಡಿ ಅವನು ಇನ್ನು ಮದುವೆ ಮಾಡ್ಬೇಕು ಅನ್ನೋ ಅಂದ್ರೆ ತಾವ ಓಡಿ ಹೋಗಿ ಇನ್ನೊಬ್ಬರ ಜೊತೆ ಮದುವೆ ಆಗಿ ಹಿಂಗೆ ಮಾನ ಮರ್ಯಾದೆ ತೆಗೆದು ಬಿಡ್ತಾವಲ್ಲ ಬೇ. ಯಾಕೆ ಬೇ ಇವಾಗ ನಾವು ಚಂದನ ಗಂಡನ ಹುಡುಕಿ ಮದುವೆ ಮಾಡೋಲ್ಲ? ಏನು ಮಾಡ್ದವ? ಹ್ಞೂ, ಎಲ್ಲ ಚಿಂತೆನ ಮಾಡ್ಕೊಂತ ಕುಂತಿ ಅಂದ್ರೆ ಮುಂದೆ ಹೆಂಗೆ? ಹೆಂಗಂದ್ರೆ ಏನು ಮಾಡ್ಲೇವಿ? ಮನೆ ಮಾನ ಮರ್ಯಾದೆ ಎಲ್ಲ ತೆಗೆದೋಳು ನೋಡಿದೆ ನಾವು ಮನೆಗಿನವ್ರು ಹೆಂಗಂದ್ರು, ನಿಮ್ಮ ಮಗಳು ನೀವು ಹದ್ದು ಬಸ್ನಾಗ ಇಟ್ಕೊಳ್ಳಿ ಅಂದ್ರೆ ನೀವು ಮನೆಗೆ ಖಾಲಿ ಮಾಡ್ರಿ ಅನ್ನತ್ತಾರ. ಇಲ್ಲಿ ಅವರು ಮನೆಗೆ ಮಾನ ಮರ್ಯಾದೆ ಅಷ್ಟು ನೋಡೋದಿಲ್ಲ, ಓಣಿ ಮಾನ ಮರ್ಯಾದೆನೂ ನೋಡ್ತಾರೆ. ಒಬ್ಬಾಕಿ ಹಿಂಗೆ ಮಾಡ್ಯಾಳ ಅಂತ ಗೊತ್ತಾತಂದ್ರೆ ಎಲ್ಲ ಹುಡುಗರು ಅದನ್ನು ಹಿಡಿತಾರಂತಾರ ಅವರು. ಅದಕ್ಕೆ ಏನು ಮಾಡ್ಬೇಕು ಅನ್ನೋದು ನನಗರ ಒಂದು ಈಟು ತಿಳಿಯಾಕತ್ತಿಲ್ಲ. ನಾ ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದು ನಂಗೆ ಗೊತ್ತಾಗತ್ತಿಲ್ಲ. ಏನು ಮಾಡಬೇಡ, ನಿನ್ನ ಗಂಡನೂ ಇದನ್ನೆಲ್ಲ ಮರೆತ ಚಂದಂಗೆ ಇರಾಕ ಹೇಳು. ನನಗರ ನಿಂತು ಬರಾಕತ್ತೈತಿ, ನೀ ಬರ ಒಕ್ಕುವ. ಅದಕ್ಕೆ ನಿನ್ನ ಗಂಡಗೆಲ್ಲ ಮರೆತು ಚಂದ ನಮಗೆ ಒಂದಿಟ ನೀನು ಚೆಲ್ಲ ಮರೆತ ಈ ಕೂಸಿ ಹೊಟ್ಟೆಗಿನ ಕೂಸಿನ ಕಡೆ ಗಮನ ಕೊಡ್ರಿ ನಿಮ್ಮನ್ನ. ಹಿಂಗೇನು ಮಾಡಕತ್ತಾರಿ? ಹಾಂ, ಗಂಡ ಹೆಂಡತಿ ಕುಡಿ. ಆತು ಬೇ, ಆಕೆ ನಾವು ಬ್ಯಾಡ ಅಂತ ಬಿಟ್ಟು ಹೋಗಿ ಅಂದ್ಮೇಲೆ ಇನ್ನು ಅಕ್ಕಿ ಚಿಂತೆ ನಾವ್ಯಾಕೆ ಮಾಡೋಣ? ಆತೇವ, ಇನ್ನೊಂದು ಎರಡು ತಿಂಗಳತ್ತ ಈ ಕೂಸು ಡೆಲಿವರಿ ಆತಂದ್ರತ್ತ ನಾನು ಆರಾಮ್ ನಿಶ್ಚಿಂತೆಯಿಂದ ಆಕಿನ ಮರ್ತಾ ಇರ್ತೇನೆ. ನೋಡ್ಯವ್ವ, ನೀ ಬೇಕಾದ ಮಾಡ, ಆಕಿಗೆ ಮಾತ್ರ ಇದ್ರಾಗ ಬಿಡಗಾಸು ಕೊಡೋದಿಲ್ಲ. ಯಾಕಂದ್ರೆ ಆಕೆ ಮಾಡಿದ ನಮ್ಮ ಮೋಸಕ್ಕೆ ನಾ ಎಟ್ಟು ನಂಬಿದ್ ನಿನ್ ಬೇಕಿನ, ಎಟ್ಟು ನಂಬಿದ್ ನಿಂದಿನಿ ಹೇರು ಏನೂ ತಿರ್ಯಾಕ ಹಾಕೋದ್ರಕ್ಕಿಲ್ಲ. ಅಷ್ಟು ನಂಬೇಕಿನ ಚಲೋ ತಂಗೆ ನೋಡ್ಕೋಬೇಕು. ನನ್ನ ಮಗಳು ಎಲ್ಲಾರು ಚಲೋ ದೊಡ್ಡ ಮನೆಗೆ ಕೊಟ್ಟ ಆಕೆ ಜೀವನನೂ ಮೆಟ್ಟಿಗೆ ಐತಿ, ನನ್ನ ಜೀವನನೂ ಮೆಟ್ಟಿಗೆ ಐತಿ. ಹೆಂಗೋ ಇನ್ನು ಜೀವನ ಮಾಡ್ಕೊಂತ ಹೋದ್ರಾತಲ್ಲ, ಈ ಹೊಟ್ಟೆಗಿನ ಕೂಸನ್ನು ತೊಗೊಂಡು ಹೆಂಗೋ ಜೀವನ ಮಾಡ್ಕೊಂಡು ಹೋದ್ರಾತಲ್ಲ ಅಂತಂದ್ರೆ ನೋಡ್ರಿ ಹಿಂಗೆ ಮಾಡ್ಕೊಂತಲ. ಮಾಡಲಿ ಮಾಡಲಿ, ಎಷ್ಟು ಮಾಡ್ತಾಳ ನಾನು ನೋಡ್ತೇನೆ, ಹಾಗೆ ಎಷ್ಟು ಮೆರಿತಾಳ ನಾನು ನೋಡ್ತೇನೆ. ಆದರೂ ಈಕೆ ಮಾಡೋದ್ರಿಂದ ನನ್ನ ಗಂಡ ಕೊರಿ ಕೊರಿ ಗಿಡಕತ್ತಾನ ಗೊತ್ತೈತೇನಪ್ಪಿ. ಎಂಥ ನರಕದ ಪರಿಸ್ಥಿತಿ ತಂದು ಇಟ್ಬಿಟ್ಲಂದ್ರೆ ಊರಾಗ ಇದ್ರೆ ಭಾಳ ಚಲೋ ಐತಿ ನಮ್ಮ ಇವನು. ಏನೋ ರೊಕ್ಕ ಕಟ್ಟಿ ಪಿರಿ ಪಿರಿ ಮಾಡ್ತಿದ್ವು ಅಷ್ಟೆ, ಅದು ಬಿಟ್ರೆ ನಾವು ತಿನ್ನಾಕ ಉಣ್ಣಾಕ ನೆಮ್ಮದಿಗೆ ಕಮ್ಮಿ ಅನ್ನೋದು ಒಂದಿಟ್ರೆ ಅಷ್ಟು ಖುಷಿಯಾಗಿದ್ದು. ಇಲ್ಲಿ ಬಂದು ನೆಮ್ಮದಿ ಇಲ್ದಂಗೆ ಆಗ್ಬಿಟ್ಟೆ ಜೀವನ. ದುಡ್ಡು ಅಂತಾರಲ್ವೇ, ಅದು ಮನುಷ್ಯನ ಜೀವನ ಕಿತ್ಕೊಂಡು ಹೋಕ್ಕೈತಿ. ಈ ದುಡ್ಡು ಇದ್ರೆ ನೆಮ್ಮದಿಯಾಗಿ ಮ ನಿದ್ದಿನೂ ಹತ್ತಂಗಿಲ್ಲ, ಹಂಗೈತಿ ಜಲಮ.
ಹೌದವ್ವ, ದುಡ್ಡು ಇಲ್ದ ಅದಾಳಲ್ಲ ನಮ್ಮ ಶಾರದವ್ವ, ಸುಖವಾಗಿದ್ದಾಳಕಿ. ಹೌದ್ವಿ, ದೇವ್ರ ಶಾರದಕ್ಕನ ಭಾಳ ಸುಖವಾಗಿಟ್ಟಾನ. ಇದ್ದದ್ದು ಕಷ್ಟ ಅಲ್ಲ, ರೊಕ್ಕನೂ ಕೊಟ್ಟಾನ ಕಷ್ಟನೂ ಕೊಟ್ಟಾನ ನನಗೆ. ಏನು ಮಾಡಲಿ ಹೇಳ್ಬೆ ನಾನು? ಹಂಗನೇವ ನನ್ನ ಮಗಳ, ಹಂಗೆ ಇನ್ನೇನು ಮಾಡೋಕ್ಕಾಕತಿ? ಪಾಲಿಗೆ ಬಂದದ್ದು ಪಂಚಾಮೃತ, ನಿನ್ನ ಗಂಡ ನೆಬ್ಸೋ ಹೋಗು. ಹ್ಞೂ ರೀ ರೀ ರೀ.
ಹ್ಞೂ, ಏನು?
ಹೇಳ್ರಿ, ಎಷ್ಟೊತ್ತಂತ ಮಕ್ಕೊಂಡೇ ಇರ್ತೀರಿ? ಸ್ವಲ್ಪ ಹೇಳಿ ರೀ. ಯಾಕ್ರಿ ಮಕ ಸಪ್ಪಗೆ ಮಾಡಿರಿ ಹೇಳುತ್ತಲನ ರೀ? ಹಿಂಗೆ ಏಕ ಕೊನೆಯಾಗ ಮಕ್ಕೊಂಡ್ರ ಏನಾಕ್ಕೈತ್ರಿ? ನಮ್ಮ ಜೀವನ ನಮ್ದು ಹಾಳಲ್ರಿ, ಚಿಂತೆ ಒಳಗೆ ಜೀವನ ಕಳಿಬೇಕಾಕತಿ ರೀ. ಹೋದಾಕಂತೂ ಹೋದ್ಲು, ಇನ್ನು ನಾವು ಹೆಂಗಾರ ಜೀವನ ಕಳಿಬೇಕಲ್ರಿ. ನೋಡ್ರಿ, ಬಂಗಾರ ಅಂತ ಮನೆ ತೊಗೊಂಡಿರಿ, ಆ ಮನೆ ಬಾಡಿಗೆ ಕೊಟ್ಟಿರಿ. ಹ್ಞೂ ಏನೋ ಒಂದು ಜೀವನ ಆಗಿ ಹೋಗಾತೈತಿ. ಅಲ್ಲ, ನೀವು ಹಿಂಗೆ ಚಿಂತೆ ಮಾಡ್ಕೊತ ಕುಂತ್ರೆ ಹೆಂಗಿನ್ನ? ಎಲ್ಲ ಆಗಿದ್ದೆಲ್ಲ ಮರೆತು ಮತ್ತು ಮುಂದಿನ ಜೀವನ ಶುರು ಮಾಡ್ಬೇಕ್ರಿ ನಾವು.
ಏನು ಮಾಡಲಿ ಮಾನಸಿ, ಹೊರಗೆ ಹೋದ್ರೆ ಸಾಕು ಮಂದಿ ನಿನ್ನ ಮಗಳು ಓಡೋದ್ಲಂತ, ನಿನ್ನ ಮಗಳು ಓಡೋದ್ಲಂತ, ನೀವು ಇಲ್ಲದೆ ಇದ್ದಾಗ ಯಾವನ ಕರ್ಕೊಂಬಂದು ಮನ್ಯಾಗ ಮದುವೆ ಆದ್ನಂತ, ತಾಳಿ ಕಟ್ಟಿಸ್ಕೊಂಡಂತ, ಒಂದ ಎರಡ ಹೊರಗೆ ಕಾಲಿಟ್ರೆ ಸಾಕು ಇದನ್ನ ಕೇಳಕತ್ತಾರ ಮಂದಿ. ಹಾಗಾಗಿ ನನ್ನ ತಲೆ ಚಿಟ್ಟು ಹಿಡ್ದು ನಾ ಎಲ್ಲಿ ಹೋಗಕ್ಕೆ ಮನಸ್ಸು ಮಾಡುವಲ್ಲ ನೋಡು. ನಾ ಏನು ಮಾಡ್ಬೇಕನ್ನೋದು ತಿಳಿವತ್ತು ಮಾನಸಿ. ಒಟ್ಟು ನನಗೆ ಅಷ್ಟು ನನ್ನ ಹೆಸರು ಕೆಡಿಸ್ಬಿಟ್ಲ ನನ್ನ ಮಗಳು. ಎಲ್ಲೆಲ್ಲ ಹೋದ್ರು ನನ್ನ ಹೆಸರು ಹೆಂಗಿತ್ತು, ಈಗ ನೋಡ್ರೆ ನನ್ನನ್ನು ಕೀಳಾಗಿ ಕಾಣಕತ್ತಾರ. ನನಗೆ ಒಂಥರ ಆಗತ್ತೈತಿ, ಯಾಕಾರ ಈ ಭೂಮಿ ಮೇಲೆ ಬದುಕಿದನು ಅನ್ನೋ ಹಂಗಾಗೈತಿ. ಆಸ್ತಿ ಅಂತಸ್ತು ಸಂಪೂರ್ಣವಾಗಿದ್ರೂ ನೆಮ್ಮದಿಯಾಗಿರೋ ಜೀವನ ಇಲ್ಲ. ಏನು ಮಾಡಲಿ ಹೇಳು? ಹಿಂಗೆ ಆದ್ರೆ ನಾ ಎಷ್ಟು ದಿನ ಅಂತ ಹಿಂಗೆ ಇದು ಇದ್ರಾಗ ಕೊರಗ್ನ್ಯಾಗ ಕಳೀಲಿ? ನೀನೇ ಹೇಳಿ ನೋಡುನು. ಅಲ್ಲ, ಈಕಿ ಯಾಕೆ ಹಿಂಗೆ ಮಾಡಿದ್ಲು? ಸ್ವಲ್ಪ ದಿನ ತಡ್ಕೋಬೇಕಲ್ಲ. ನಾನು ನನ್ನ ಬಗ್ಗೆ ತಿಳ್ಕೊಳಕತ್ತಿದ್ದೆ, ತಿಳ್ಕೊಂಡು ಅವ್ನು ಹೆಂಗದನ ಏನ. ಅಲ್ಲ, ಈಕಿ ಜೀವನದ ಬಗ್ಗೆನೂ ನಾವು ವಿಚಾರ ಮಾಡ್ತೀವಲ್ಲ, ನಾಳೆ ಏನಾದರೂ ಈಕಿ ಜೀವನಕ್ಕೆ ತೊಂದರೆಯಾಗಿ ಅವ್ನು ಮೋಸ ಮಾಡಿ ಈಕಿನ ಬಿಟ್ಟು ಹೋದ್ರೆ ಈಗ ಜೀವನ ಯಾರ್ದು ಹಾಳ? ನಮ್ದು ಹಾಳ, ಈಕಿದ ಹಾಳ? ನೀನೇ ಹೇಳಿ ನೋಡೋಣ. ಅಲ್ಲ, ಒಂದು ಈಟಕ್ಕೆ ತಿಳ್ಕೊಳ್ಳೋ ಶಕ್ತಿ ಇಲ್ಲನ? ನಾವೇನು ಬೇರೆದವ್ರಿಗೆ ಇದನ್ನೆಲ್ಲ ಆಸ್ತಿ ಗಳಿಸಾಕತ್ತೀವಿ, ಇವ್ರಿಗೇನು ತಂದೆ ತಾಯಿಯಾಗಿ ನಾವು ಮೋಸ ಮಾಡ್ತೀವ? ಇಲ್ಲಲ್ಲ. ಏನೋ ಒಂದು ನಮ್ಮ ಮಕ್ಳ ಜೀವನ ಮುಂದೆ ಚಲೋ ಇರಲಿಲ್ಲ, ಅವ್ರ ಜೀವನದಾಗ ಉದ್ಧಾರ ಆಗಲಿಲ್ಲ, ದೊಡ್ಡ ಮಟ್ಟದಾಗ ನಾವು ಬೆಳೆದಂಗೆ ನಮ್ಮ ಮಕ್ಕಳು ಬೆಳೀಲಿಲ್ಲ ಅನ್ನೋ ವಿಚಾರದಾಗ ನಾವು ಇರ್ತೀವಿ. ಆದ್ರೆ ಇವರು ಇಲ್ಲ, ನನಗೆ ಬೇಕಂದದ್ದೇ ಬೇಕು, ನಂಗೆ ಸಿಗಬೇಕಂದದ್ದೇ ಸಿಗಬೇಕು ಅನ್ನೋ ಹಠದಲ್ಲಿ ತಮ್ಮ ಜೀವನ ತಾವು ಹಾಳು ಮಾಡ್ಕೋತಾರೆ. ಎಷ್ಟೋ ಜನ ಇದೇ ಥರ ಪ್ರೀತಿ ಪ್ರೇಮ ಅಂತ ಹೋಗಿ ಹಾಂ ಬಾಂಡಿ ತಿಕ್ಕೋದು ಉಂಟು, ಹಾಂ ಗಂಡನ ಕಡೆಯಿಂದ ಹೊಡೆಸ್ಕೊಂಡು ಬೀದಿ ಪಾಲಾಗಿದ್ದು ಉಂಟು, ಮಕ್ಕಳಾದ್ಮೇಲೆ ಮನೆಯವರು ಚಿತ್ರಹಿಂಸೆ ಕೊಟ್ಟಿದ್ದು ಉಂಟು, ಎಲ್ಲ ಬಿಟ್ಟು ಮನೆ ಕೆಲಸಕ್ಕೆ ಹಚ್ಚಿದ್ದು ಉಂಟು. ಇಂಥವೆಲ್ಲ ಆಗೋ ಕಾಲದಾಗ ಈಗ ಚಲೋ ನೋಡ್ಕೊಳ್ಳೋ ಸಿಗೋ ಗಂಡ ಅಪರೂಪ ಸಿಗ್ತಾರ, ಇಲ್ಲ ಅನ್ನಂಗಿಲ್ಲ. ಎಲ್ಲಿಗಾರ ಒಬ್ರು ಅದೇನೋ ಒಂದು ಪುಣ್ಯ ಮಾಡಿರ್ತಾರ ಹೋದ ಜನ್ಮದಾಗ ಅನ್ನೋ ಕಾರಣಕ್ಕೆ ಎಲ್ಲಿಗಾರ ಒಬ್ರು ಗಂಡ ಪ್ರೀತಿ ಮಾಡಿದಾರ ಒಂದಾಗಿ ಚಂದಂಗಿ ಇರೋಕ್ಕೂ ಸಿಗ್ತಾರ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಈಗ ಈಕೆ ಈ ಥರ ಮಾಡಿದ್ದು ದೊಡ್ಡ ತಪ್ಪು. ನನಗರ ಇದನ್ನು ಸಹಿಸ್ಕೊಳಕ್ಕೆ ಆಗವತ್ತು. ಇದನ್ನ ಹೆಂಗೆ ಮುಂದೆ ಹೆಸರು ತೊಗೊಂಬರ್ಲಿ ಅನ್ನೋಂಗೆ ಆಗೈತೆ. ಅಷ್ಟು ಕೆಟ್ಟ ಹೆಸರು ತಂದಾಳ ನಂದು. ಏನು ಮಾಡಲಿ ನಾ ಹೇಳು ನೀನು.
ರೀ, ಏನು ಮಾಡೋದಿಲ್ಲ, ಬಂದದ್ದನ್ನು ಪಾಲಿಗೆ ಬಂದದ್ದನ್ನು ಅನುಭವಿಸಬೇಕು. ನಮ್ಮ ಹಣೆ ಬರ್ದಾಗ ನಮ್ಮ ಮಗಳು ಹಿಂಗೆ ಓಡೋಗ್ಲಂತಿತ್ತೆ ಅಂಬಲ್ಲ, ಓಡೋದ್ಲ. ಆಕೆ ಯಾರ ಏನು ಮಾಡ್ಬೇಕಾ? ಆಕೆ ಹಣೆ ಬರ್ದಾಗ ಶೆಟ್ಟಿ ಅವ್ರ ಬರ್ದಿರ್ತಾಳ, ಶೆಟ್ಟಮ್ಮ ಹೆಂಗೆ ಬರ್ದಿರ್ತಾಳ ಹಂಗೆ ಆಗೋದದು. ತನ್ನ ಮಗಳನ್ನ ಹಾಂ ಅದು ಹಿಂಗೆ ಓಡಿ ಹೋಗ್ಲಿ ಅಂತ ಬರ್ದಿರ್ತಾಳೆ. ಮತ್ತು ಇನ್ನಂಥದ್ರಾಗ ಏನೋ ಒಂದು ಹಣೆ ಬರ್ದಾಗ ಇದ್ದಿದ್ದಂಗೆ ಆಕೈತಿ. ಹಂಗಂತ ವಿಚಾರ ಮಾಡಿ ಬಿಟ್ಬಿಡೋದು. ಯಾರೇ ಏನ್ಲೇ ಅನ್ಲಿ, ಯಾರೇ ಏನೋ ಮಾತಾಡಲಿ, ಮಂದಿ ಬಗ್ಗೆ ನಾವು ತಲೆ ಕೆಡ್ಸ್ಕೊಂಡು ಕೂತು ಹುಚ್ಚರಾಕು. ನಮ್ಮ ಜೀವನ ನಾವು ನೋಡ್ಕೋಬೇಕಲ್ರಿ. ಮಂದಿ ರಗಡ ಅಂತಾರೆ, ಮಂದಿ ಬಗ್ಗೆ ನಾವು ಯೋಚನೆ ಮಾಡಕತ್ತೋ, ಅಯ್ಯೋ ಹೊರಗೆ ಹೋದ್ರೆ ಅವ್ರು ಹಿಂಗೆ ಅಂತಾರೆ ಹಿಂಗೆ ಅಂತಾರೆ, ಅವ್ರು ಹಿಂಗೆ ಮಾಡ್ತಾರಂತ ಈ ಕೆಲಸ ನಾವು ಯೋಚನೆ ಮಾಡ್ಕೊತ ನಾವು ಒಳಗೆ ಕುಂತಂದ್ರೆ ನಾವು ಸಾಯ್ತೀವಿ ಇಲ್ಲಿ. ಹ್ಞೂ ಅವ್ರೇನು ಬಂದು ಮಂದಿ ಸಾಯಂಗಿಲ್ಲ, ಸಾಯೋದು ಮಾತ್ರ ನಾವು ನನ್ನ. ಅದಕ್ಕೆ ಯಾವುದು ಟೆನ್ಷನ್ ಬೇಡ, ಏನು ಬೇಡ. ಹಾಂ, ನಮ್ಮ ಪಾಡಿಗೆ ನಾವು ಆರಾಮ ಎದ್ದು ಬಿಡೋಣ್ರಿ. ಯಾರೇ ಏನೋ ಒದರ್ಕೊಳ್ಳಿ, ಹಿಂದೆ ನಾಯಿ ಬೊಗಳತೈತೆ ಅನ್ನೋದು ಮುಂದೆ ದಾಟೋದು ಅಷ್ಟೇ. ಈ ಕಡೆ ಕೇಳೋದು, ಈ ಕಡೆ ಬಿಡೋದು. ಅದನ್ನು ಅವ್ರು ಅಂತಾರಂತೇಳಿ ನಾವು ನಮ್ಮ ಮನಸ್ಸಿನಾಗ ಇಟ್ಕೊಂಡು ಕೊರಗಿ ನಮ್ಮ ಜೀವನ ನಾವು ಹಾಳು ಮಾಡ್ಕೋದ್ಕಿಂತ ಮುಂದೆ ಹೆಂಗಾರ ನಮ್ಮ ಜೀವನ ಸಾಗಿಸ್ಬೇಕ್ರಿ. ಇನ್ನು ನಮ್ಮ ಹೊಟ್ಯಾಗ ಒಂದು ಕೂಸು ಐತಿ, ಅದನ್ನು ನಾವು ಬೆಳೆಸಿ ದೊಡ್ಡೋನ್ ಮಾಡಿ ಹಾಂ ಅದನ್ನು ಒಂದು ಮೆಟ್ಟಿಗೆ ಹಚ್ಬೇಕು ಅನ್ನೋದು ನಾವು ನಮ್ಮ ತಲೆಯಾಗಿರ್ಬೇಕು. ಅದನ್ನು ಬಿಟ್ಟು ಅಯ್ಯೋ ಅವ್ರು ಹಂಗೆ ಅಂದ್ರಲ್ಲ, ನನ್ನ ಮಗಳು ಹಿಂಗೆ ಮಾಡ್ಬಿಟ್ಲಲ್ಲ ಅನ್ನೋ ಚಿಂತೆಲಿ ನಾವು ಕೊರಗಿ ಸಾಯೋದಕ್ಕಿಂತ ನಾವು ಧೈರ್ಯವಾಗಿದ್ದು ಅಂದ್ರೆ ನಾವು ಹೋದ್ರೂ ನಮ್ಮ ಅಪ್ಪ ನಮ್ಮ ಹೆಂಗೆ ಆರಾಮ ಅದಾರ ನೋಡಂತ ತಿಳ್ಕೊಬೇಕು. ಈಕಿ ನಮ್ಮನ್ನು ಕಂಡ್ರೆ ಹೊಟ್ಟೆ ಉರಿಬೇಕು ಈಕಿಗೆ. ಆಕೆ ಮುಂದೆ ಹಂಗೆ ಭಾಳ ಬದುಕಿ ತೋರಿಸ್ಬೇಕ್ರಿ. ನಮಗೆ ಹುಟ್ಟೋ ಕೂಸನ್ನ ಹಂಗೆ ಮಹಾ ಮಹಾರಾಣ ರಾಜನೋ ರಾಣಿನೋ ಒಟ್ಟು ನೋಡ್ಕೊಂಡು, ಆದ್ರೆ ಆಕಿಗೆ ಅದು ಉರಿಬೇಕು. ಮಾಡಿದ್ದು ನಮ್ಮ ಮಾರಾಯ ಅಂತ ಅನುಭವಿಸ್ಬೇಕು ಆಕಿ. ಅನುಭವಿಸ್ಲಿ ಆಕಿಗೆ ದೇವರು ನಮ್ಮ ಮರಗನ ಇಟ್ಟೇ ಇಟ್ಟಿರ್ತಾನೆ. ನನ್ನ ಮಗಳಾದ್ರು ಅಂತ ಹೇಳಾಕತ್ತಾನ, ಆದ್ರೆ ತಂದೆ ತಾಯಿನ ಮರಗಿಸ್ತಾರು ಎಂದೂ ಉದ್ಧಾರ ಆಗಂಗಿಲ್ಲ ರೀ, ಎಂದೂ ಉದ್ಧಾರ ಆಗಂಗಿಲ್ಲ. ಹಾಳಾಗಿ ಹೋಗುತ್ತಾರ ನೋಡುವಂತೆ. ನಾನು ಮಗಳಾಗಿ ಶಾಪ ಹಾಕತ್ತಾರಂತ ಅನ್ಕೋಬೇಡ್ರಿ, ಯಾಕಂದ್ರೆ ನನ್ನ ಮಗಳು ಹಂಗೆ ಮಾಡಿದಾಳ, ಅದಕ್ಕೆ ಮಾಡಕತ್ತೇನ.
ಆದರೂ ನನ್ನ ಜೀವನದಾಗ ನಾ ಹಿಂಗೆ ಹಾಕೋತ ಅನ್ಕೊಂಡಿರ್ಕಿಲ್ಲ ಮನ್ಸಿ. ಯಾಕೋ ನನಗೆ ಮನಸ್ಸಿಗೆ ಭಾಳ ಬೇಸರ ಆಗೈತಿ. ನನ್ನ ಮಗಳು ಹಿಂಗೆ ಮಾಡ್ಬಿಟ್ಲಲ್ಲ, ಏನು ತಪ್ಪಾಗಿರ್ಬೇಕು ನನ್ನ ಜೀವನದಾಗ? ಏನು ತಪ್ಪು? ನಿನಗೆ ಮೋಸ ಮಾಡಿ ಮದುವೆ ಆಗಿದ್ನಲ್ಲ, ಅದು ದೊಡ್ಡ ತಪ್ಪು. ಅದಕ್ಕೆ ಆ ದೇವರು ನನಗೆ ಇನ್ನು ಸಾಯುತನ ಕೊರಿಗೆ ಸಾಯಿನಿ ಅಂತ ಏಕೆ ಸರ್ ನನಗೆ ಈ ಶಿಕ್ಷೆ ಕೊಟ್ಟು ನಾನು.
ಏನು ಚಿಂತೆ ಮಾಡ್ರಿ, ಏನಾಗೋದೈತ್ರಿ? ಎಲ್ಲ ಬಿಟ್ಟು ಚಂದಮ್ಗೆ ಇರೋಣ, ಏನಂತಿ?
ಹ್ಞೂ ಆಯ್ತು.
ರೇಣವ, ದೇವು, ರೇಣವ, ಅಯ್ಯ ಶಾರದಾ ಚಿಗವ, ಬರ್ರಿ ಕಾಕಾರ ಬರ್ರಿ. ಹ್ಞೂ ಬಂದುವ, ಆರಾಮದರನ? ಎಲ್ಲಿ ದೇವು ಕಾಣುವಲ್ಲ? ಅವರು ಕೆಲ್ಸಕ್ಕೆ ಹೋಗ್ಯಾರ, ಬರ್ರಿ ಚಿಗವ. ಕಾಕಾರ ಕುಂಡ್ರಿ. ಅಯ್ಯ ಚಿಗವ, ನೆಲಕ್ಕ ಕುಂತಿಲ್ಲ, ಚಾಪಿ ತರ್ತಾನೆ ನಿಂದ್ರವ. ಕಾಕಾರ ಮ್ಯಾಲ ಕುಂತ್ರ ನೀ ಚಾಪಿ ತರ್ತಾನೆ ನಿಂದ್ರ. ಯಾವ ಚಾಪಿ ಗೀಪಿ ಏನು ಬೇಡ, ಏನಾರ ಇದ್ದಿಲ್ಲ. ನಾನೇನಂತಾರೆ ನಮ್ಮ ಸಂಜುನ ಮದುವೆ ಐತ್ಲ, ಅದನ್ನಟ್ ಹೇಳಿ ಮತ್ತು ದೇವುಗಟ್ ಹೇಳಿ ಹೋದ್ರತಂತೆ ಬಂದು ಹಂಗೆ ಒಂದು ವಿಷಯನ ಮಾತಾಡೋದಿತ್ವ. ಮತ್ತು ದೇವು ಯಾವಾಗ ಬರ್ತಾನೋ? ಏನಾಯ್ತು ಹೇಳ್ರಿ ಚಿಗವ. ಅವರು ನಾ ಏನು ಹೇಳ್ತಾನೆ ಅವ್ರ ಮುಂದೆ, ಅವ್ರು ಏನು ಅನ್ನಂಗಿಲ್ಲ, ನಾ ಹೇಳಿದ್ದೆನ ಮೊದಲು ನಡೀತೈತಿ. ಅದೇನಿಲ್ಲ ಹೇಳ್ರಿ ಚಿಗವ. ಹೌದು ಬಿಡುವ, ಎಲ್ಲ ನೀ ಹೇಳಿದ್ದ ನಡೀತೈತಿ. ಅದಕ್ಕೆ ನಿನ್ನ ಮುಂದೆ ಹೇರಾತು, ನೀ ಒಬ್ಬಾಕಿದ್ದಿಲ್ಲ ಸಾಕ. ಅದು ಏನಂದ್ರೆ ನಿಮ್ಮ ಜಾನ್ವಿ ಅದ ಅಲ್ಲ, ಆಕಿನ ನಮ್ಮ ಮಂಜಪ್ಪಗೆ ತೊಗೋಬೇಕಂತ, ಏನಂತಿ? ಅಯ್ಯಯ್ಯ, ಒಮ್ಗಿಲೆ ಬಂದು ಏನು ಹೇಳಕತ್ತೀರಿ ನೀವು? ಅಲ್ಲ, ನಮ್ಮ ಜಾನ್ವಿ ನೀನು ನೋಡ್ಯನ್ನ, ಆಕೆ ಅವ್ರ ಅಮ್ಮನವ್ರಿಗೆ ಹೋಗ್ಯಾಳ. ಇಲ್ಲ
ಅಮ್ಮನವ್ರಿಗೂ ಹೋಗ್ಯಾಳ?
ರೀ, ನೀವು ಸುಮ್ಮನೆ ರೀ. ಹಂಗಲ್ಲ, ಅದು ಈಗ ಹೆಂಗೋ ನಮ್ಮ ಸಂಜುನ ಮದ್ವೆನೂ ನಡೆಯತೈತಿ. ಒಂದು ಮದುವೆಯಾಗ ಎರಡು ಮದುವೆ ಮಾಡಿಬಿಟ್ರೆ ಮುಗಿದು ಹೋಕೈತಿ, ಖರ್ಚನ ಖರ್ಚು ದಾಟ್ ಹೋಕೈತಿ ಅಂತ. ಅದಕ್ಕೆ ಜಾನ್ವಿನೇ ಹೆಂಗೋ ಮದುವೆ ವಯಸ್ಸಿಗೆ ಬಂದಾಳ, ಅದಕ್ಕೆ ಅದನ್ನಷ್ಟು ಮಾಡ್ರೆ ಆತಂತ, ಏನಂತಿ? ಅಯ್ಯ ಚಿಗವ, ಅದು ಹೆಂಗೆ ಆಕತಿ? ನಮ್ಮ ಹುಡುಗಿ ನಿಮ್ಮ ಹುಡುಗ ನೋಡ್ಬೇಕು, ನಿಮ್ಮ ಹುಡುಗ ನಮ್ಮ ಹುಡುಗಿ ನೋಡ್ಬೇಕು, ಅದೆಲ್ಲ ಹೊಂದಾಣಿಕೆ ಆಗೋಲ್ಲ ಅನ್ನೋ ನನ್ನ ಮಗಳು ಓದ್ಬೇಕು ಅನ್ನಕತ್ತಾಳ. ನಂಗೆ ಇನ್ನೂ ಕೊಡೋ ಯೋಚನೆನೇ ಇಲ್ಲ ಚಿಗವ. ಹಂಗೆ ಮಾತಾಡ್ರಿ ಹಂಗೆ ಏನೋ ಕಳ್ಳ ಬಳ್ಳಿ ಎಲ್ಲ ಒಂದಾಗ್ಲ ಅಂತೇಳಿ ನೀವು ಒಂದು ಕರಿ ಹೇಳ್ತೇನೆ, ಕರಿ ಹೇಳ ನಿನಗೆ. ನಿನ್ನ ಮಗಳು ನಮ್ಮ ಮನ್ಯಾಗ ಅದಾಳ. ಆಕಿ ಸೂಟಿ ಅಮ್ಮನ ಮನೆಗೆ ಹೋಗ್ತಾನಂತೇಳಿ ಅಮ್ಮನ ಮನೆಗೆ ಹೋಗಿಲ್ಲಕ್ಕಿ, ನಮ್ಮ ಮನೆಗೆ ಬಂದಾಳ, ನಮ್ಮ ಮನ್ಯಾಗ ಅದಾಳ. ಹದಿನೈದು ಇಪ್ಪತ್ತು ದಿನ ಆತು ಹೋಗಿದ್ದ, ನಮ್ಮ ಮನ್ಯಾಗ ಅದಾಳ. ಅದಕ್ಕೆ ನಾನು ಒಂದು ಮಾತು ಕೇರಾತ್ ನಿನ್ನ, ನಮಗೂ ಯಾಕೋ ಹುಡುಗಿ ಚಲೋ ಅನ್ಸಿಳ, ಒಂದು ಮಾತು ಕೇರಾತ್ ಕಪ್ ನಿನ್ನಂತೆ ನಾ ಮಾಡೀನಿವ, ಏನಂತಿ? ಆಯ್ ಚಿಗವ, ಅದು ಹೆಂಗೆ ಆಕತಿ? ಇಲ್ವಾ, ನಿಮ್ದೇನು ಆಸ್ತಿ ಐತೆ, ಹೊಲ ಐತೆ, ಮನೆ ಐತಿ, ಏನೈತಿ? ಇರಾಕ ಒಂದು ಮನೆ, ಅದು ಸಣ್ಣ ಮನೆ ಐತಿ. ನನ್ನ ಮಗಳೇನು ಕೊಟ್ಟ ಅನುಭವಿಸಣ್ಣ ಆಗೋದಿಲ್ಲ ಆಗೋದಿಲ್ಲ, ನನಗಂತೂ ಸುತಾರಾಮ ಆಗೋದಿಲ್ಲ. ಹಂಗಂದ್ರೆ ಹೆಂಗವ್ವ? ನಿನ್ನ ಮಗಳು ಇಷ್ಟಪಟ್ಟಾಳ ನನ್ನ ಮಗನ, ಹಂಗಾರೆ ನನ್ನ ಮಗ ನಿನ್ನ ಮಗಳನ್ನ ಇಷ್ಟಪಟ್ಟಾಳ, ಅದಕ್ಕೆ ಇಬ್ಬರದು ಸೇರಿ ಮದುವೆ ಮಾಡಿಬಿಡುನು, ಸುಮ್ಮ ಬಿಟ್ಕೊಂತ ಕುಂತ್ರೆ ಚಲೋ ಅಲ್ಲ. ಮತ್ತು ಅದಕ್ಕೆ ಹೇಳಾಕತ್ತೇನೋ ನಾ, ನಾಳೆ ಹೇಳಿಲ್ಲ ಅಂತ ನಮ್ಮ ಬಾಯಲ್ಲೇ ಬರಬಾರ್ದದು ಅದಕ್ಕೆ. ಹ್ಞೂ ನೋಡುನು, ನನ್ನ ಗಂಡ ಬರಲಿ, ವಿಚಾರ ಮಾಡಿ ಅವ್ನು ಕೇಳ್ಬಿಟ್ಟು ಏನು ಅನ್ನೋದು ಹೇಳ್ತೇನೆ ಜಗವ. ಹ್ಞೂ ಯಾರಿಗಾದ್ರೂ ಸೀರೆ ಬೇಕಂದರೆ ಸೆಫಾನ್ ಜಾರ್ಜೆಟ್ ಸ್ಯಾರೀಸ್ ಬಂದಾವ. ಸೂಪರಾಗಿರೋ ಕ್ವಾಲಿಟಿ, ಸಖತ್ತಾಗಿ ಕಾಂಬಿನೇಷನಲ್ಲಿರೋ ಎರಡು ಡಬಲ್ ಕಲರಲ್ಲಿರುವಂಥ ಸೀರೆನ ತೊಗೊಂಡು ಬಂದಿದ್ದೀನಿ. ಸಿಫಾನ್ ಜಾರ್ಜೆಟ್ ಸ್ಯಾರಿ ಅಂತೇಳಿ ಸಖತ್ತಾಗೈತೆ. ಈಗ ಜಾರ್ಜೆಟ್ ಸ್ಯಾರಿ ಟ್ರೆಂಡಿಂಗಲ್ಲಿರೋದ್ರಿಂದ ಸೊ ಸಖತ್ತಾಗಿದಾವ. ಸೀರೆ ಫೋಟೋನ ಹಾಕ್ತೀನಿ, ಯಾರಿಗಾದ್ರೂ ಬೇಕಾದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋಂಥ ನಂಬರ್ಗೆ ವಾಟ್ಸಪ್ ಮಾಡಿ ಹಾಯ್ ಅಂತ ಮೆಸೇಜ್ ಕಳಿಸಿ. ನೀವು ಕಾಲ್ ಮಾಡಿಬಿಟ್ಟು ರೇಟ್ ಕೇಳಿ, ಆವಾಗ ಹೇಳ್ತೀನಿ. Thank you so much. ಯಾಕಂದ್ರೆ ನಾನು ನಿಮ್ಗೆ ರೇಟ್ ಬಗ್ಗೆ ಆಗಲಿ ಅದು ಇದು ಏನೂ ಕೇಳಲ್ಲ. ನಿಮ್ಗೆ ಇಷ್ಟ ಆದರೆ ನಿಮ್ಗೆ ಸೀರೆ ಕಲರ್ಸು ಕ್ವಾಲಿಟಿ ಇಷ್ಟ ಆದರೆ ಸೀರೆ ಮಾತ್ರ ಸಖತ್ತಾಗೈತೆ, ಸ್ಮೂತ್ ಆಗೈತೆ. ಮೈಸೂರು ಸೆಮಿ ಸಿಲ್ಕ್ಕಿಂತ ಸೂಪರಾಗಿ ಬಂದೈತೆ. ಯಾಕಂದ್ರೆ ಅದೂ ಒಂಥರ ಕ್ವಾಲಿಟಿ ಇದ್ದರೆ ಇದು ಒಂಥರ ಕ್ವಾಲಿಟಿ ಸೂಪರಾಗೈತೆ. ಇದು ಹೊಸದು ಇವಾಗ ಟ್ರೆಂಡಿಂಗ್ ಬಂದಿರೋವಂಥದ್ದು. ಈಗೆಲ್ಲ ಇನ್ಸ್ಟಾಗ್ರಾಮಲ್ಲಿ ಇದು ಟ್ರೆಂಡಿಂಗ್ ನಡೀತಾ ಇದೆ. ಇದು ಸೆಮಿ ಮೈಸೂರು ಸಿಲ್ಕು ಎರಡು ಟ್ರೆಂಡಿಂಗ್, ಜಾರ್ಜೆಟ್ ಸಾಡಿ ಟ್ರೆಂಡಿಂಗ್ ನಡೀತಾ ಇದ್ದಾವೆ. ಸೊ ನಿಮ್ಗೆ ಯಾರಿಗಾದರೂ ಸಿಫಾನ್ ಜಾರ್ಜೆಟ್ ಬೇಕು ಅಂತಂದರೆ ಸೊ ಸ್ಕ್ರೀನ್ ಮೇಲೆ ಕಾಣ್ತಿರೋಂಥ ನಂಬರ್ಗೆ ವಾಟ್ಸಪ್ ಮಾಡಿ ನೋಡಿರಿ. ಫೋಟೋ ಕಳಿಸ್ತೀನಿ, ಫೋಟೋ ನೋಡಿರಿ. ನಿಮ್ಗೆ ಏನಾದರೂ ಇಷ್ಟ ಆದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡ್ಕೊಂಡು ನನಗೆ ಮೆಸೇಜ್ ಮಾಡಿ.
Hi hello friends, Kannamma collection ಸ್ಯಾರೀಸ್ಗೆ welcome ಅಂತ ಹೇಳತ್ತೀನಿ. ಅನು ಕಲೆಕ್ಷನ್ ತೆಗೆದು ಕನ್ನಮ್ಮ ಕಲೆಕ್ಷನ್ ಅಂತ ಇಟ್ಟೇನಿ, ಯಾಕಂದ್ರೆ ತಾಯಿ ಕನ್ನಮ್ಮನ ಹೆಸರು ಇಟ್ಟೇನಿ. ಯಾರಿಗಾದ್ರೂ ಇದು ನೋಡ್ರಿ ಸಿಫಾನ್ ಜಾರ್ಜೆಟ್ ಸಾಡಿನ ತೊಗೊಂಡು ಬಂದಿದ್ದೀನಿ. ಯಾರಿಗಾದ್ರೂ ಬೇಕಂತಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋಂಥ nine zero three six double eight two five zero one ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಕಳಿಸಿ ನಿಮ್ಗೆ ಯಾವ ಸೀರೆ ಬೇಕೋ ಸ್ಕ್ರೀನ್ಶಾಟ್ ಹೊಡೆದು ಸೀರೆನ ನೀವು ಕೇಳ್ಬೋದು. ರೇಟು ನಾನು ನಿಮಗೆ ವಾಟ್ಸಪ್ ಒಳಗೆ ರೇಟ್ ಹೇಳ್ತೀನಿ. ಸೊ ನೋಡಿರಿ, ಸೀರೆ ಒಂದಕ್ಕಿಂತ ಒಂದು ಸಖತ್ತಾಗಿದ್ದಾವೆ. ಸಿಫಾನ್ ಜಾರ್ಜೆಟ್ ಒಳಗೆ ಕಲರ್ ಕಾಂಬಿನೇಷನ್ ನೋಡಿರಿ, ನಿಮ್ಗೆ ಮಧ್ಯಕ್ಕೆ ವೈಟ್ ಬಂದೈತಿ. ಯಾವುದೇ ತೊಗೊಳ್ಳಿ, ಬಾರ್ಡ್ರಲ್ಲಿ ಡಿಫ್ರೆಂಟ್ ಚೇಂಜ್ ಇರುತ್ತೆ. ಕಲರ್ ಮಾತ್ರ ಸಖತ್ತಾಗೈತೆ, ಕಾಂಬಿನೇಷನ್ ಮಾತ್ರ ಅಷ್ಟು ಲುಕ್ ಆಗಿ ಕೊಟ್ಟಿದ್ದಾರೆ. ದಸರಾ ಹಬ್ಬಕ್ಕೆ ಒಳ್ಳೆ ಕಲೆಕ್ಷನ್ ಅನ್ಬೋದು. ಸೊ ಯಾರಿಗಾದ್ರೂ ಸಿಫಾನ್ ಜಾರ್ಜೆಟ್ ಸೀರೆ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಮತ್ತು ಇನ್ನೊಂದು ಥರ ಸೀರೆನ ತೋರಿಸ್ತೀನಿ ನೋಡಿ, ಸಾಫ್ಟ್ ಕಾಟನ್. ಅಲ್ಲೇ ಅಂಗಡಿಲೇ ನಾನು ಅಂಗಡಿಲೇ ನಿಮ್ಮ ಫೋಟೋ ತಗೊಂಡು ಬಂದುಬಿಟ್ಟಿದ್ದೀನಿ. ಯಾಕಂದರೆ ನಾನು ಮನೆಗೆ ಬಂದು ನಿಮ್ಮ ಫೋಟೋ ತೆಗೆದ್ರೆ ಕ್ಲಿಯಾರಿಟಿ ಬರ್ತಾ ಇಲ್ಲ, ಸೀರೆ ಚೆನ್ನಾಗಿ ಕಾಣ್ತಾ ಇಲ್ಲ ಅಂತ ಅಂತ ಇದ್ರಿ. ಸೊ ಅದಕ್ಕೆ ನೋಡಿರಿ, ಸಾಫ್ಟ್ ಕಾಟನ್ ಸೀರೆನ ತೊಗೊಂಡು ಬಂದಿದ್ದೀನಿ. ಯಾರಿಗಾದ್ರೂ ಈ ಸಾಫ್ಟ್ ಕಾಟನ್ ಸೀರೆ ಬೇಕು ಅಂತಂದ್ರೆ ನಿಮಗೆ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಕತ್ತಲ್ಲ ನಂಬರ್, ಕಾಂಟ್ಯಾಕ್ಟ್ ಮಾಡಿ. ನನಗೆ ಹಾಯ್ ಅಂತ ಮೆಸೇಜ್ ಕಳಿಸಿದ್ರೆ ನಾನು ನಿಮಗೆ ರಿಪ್ಲೈ ಕೊಡ್ತೀನಿ, ನಿಮ್ಮ ಜೊತೆ ಮಾತಾಡ್ತೀನಿ. ನೀವು ಹಾಯ್ ಅಂತ ಮೆಸೇಜ್ ಕಳಿಸೋ ಅಷ್ಟರಲ್ಲಿ ನಾನು ನಿಮ್ಮ ಜೊತೆ ಕಾಂಟ್ಯಾಕ್ಟ್ ಒಳಗಿರ್ತೀನಿ. ಸೊ ನಿಮಗೆ ನೋಡಿರಿ, ಯಾವ ಕಲರ್ ಸೀರೆ ಬೇಕಂತಿರಲ್ಲ ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ನನಗೆ ಕಳಿಸ್ಕೊಡಿ. ನೋಡಿರಿ ಎಷ್ಟು ಸಖತ್ತಾಗೈತೆ. ನಾನು ನಿಮಗೆ ಚೆನ್ನಾಗಿರೋ ಕ್ವಾಲಿಟಿ ಮತ್ತು ಅಂಗಡಿಲೇ ತೊಗೊಂಡು ಬಂದು ನಿಮ್ಗೆ ಈ ಸೀರೆನ ಕೊಡ್ತಾ ಇರ್ತೀನಿ. ಮೋಸ ಅಂತೂ ಇಲ್ಲ, ಅಷ್ಟು ಒಳ್ಳೆ ಕ್ವಾಲಿಟಿ ಸಾಫ್ಟ್ ಕಾಟನ್ ಐತೆ, ಕಲರ್ ಗಿಲರ್ ಹೋಗೋ ಹಾಗಿಲ್ಲ, ನಂಬರ್ ಒನ್ ಐತೆ. ಸೀರೆ ಮಾತ್ರ ಸಖತ್ತಾಗಿದೆ. ಒಂದಕ್ಕೊಂದು ಟೀಚರ್ಸು, ಆಫೀಸ್ ವರ್ಕರ್ಸು, ಏನೋ ಆಫೀಸ್ ಅಲ್ಲಿ ವರ್ಕ್ ಮಾಡುವಂಥ ಎಲ್ಲರಿಗೂ ಈ ಥರ ಸೀರೆ ಕಂಫರ್ಟಬಲ್ ಆಗಿರುತ್ತೆ. ನೋಡಿ, ಸೀರೆ ಫುಲ್ ಫೋಟೋನು ತೊಗೊಂಡು ಬಂದಿದ್ದೀನಿ ನಾನು. ಯಾಕಂದರೆ ನೀವು ಈ ಥರ ಫೋಟೋ ತೋರಿಸಿ ಹಾಗೆ ಹಿಂಗೆ ಕಲರ್ ಚೆನ್ನಾಗಿ ಬರ್ತಾಯಿಲ್ಲ, ನಿಮ್ಮ ಫೋನಲ್ಲಿ ಚೆನ್ನಾಗಿ ಕಾಣ್ತಾ ಇಲ್ಲ ಅಂತ ಇದ್ರಲ್ಲ, ಹಾಗಾಗಿ ಅಂಗಡಿಲೇ ಖುದ್ದಾಗಿ ಹೋಗಿ ನಾನು ದೀಪಾವಳಿಗೆ ಮತ್ತು ಈಗ ದಸರಾ ಹಬ್ಬಕ್ಕೆ ಕಲೆಕ್ಷನ್ ಹಾಕಿದ್ರಾಯ್ತು ಅಂತ ನೋಡಿರಿ. ಸೊ ಇನ್ನೂ ಸಾಕಷ್ಟು ಇದಾವೆ. ನಿಮ್ಗೆ ದಿನ ಒಂದೊಂದು ವೀಡಿಯೋದೊಳಗೆ ದಿನ ಒಂದೊಂದು ಥರ ಹಾಕೊಂತ ಹೋಗ್ತಿರ್ತೀನಿ. ಸಿಫಾನ್ ಜಾರ್ಜೆಟು ಸಖತ್ತಾಗೈತಿ. ಮತ್ತು ಇದು ಸಾಫ್ಟ್ ಕಾಟನ್ ಸೀರೆ ನೋಡ್ರಿ, ಇವನ್ನೆಲ್ಲ ತೋರ್ಸತ್ತೀನಲ್ಲ ಈಗ ಸಾಫ್ಟ್ ಕಾಟನ್ ಸೀರೆ ಅದಾವ. ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾರಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ನೋಡಿ, ಸೀರೆ ಎಷ್ಟು ಸಖತ್ತಾಗಿದಾವ. ಓಕೆನಾ? ಮತ್ತೆ ಮುಂದಿನ ವಿಡಿಯೋಲಿ ಸಿಗೋಣ. ಬಾಯ್.